ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಹಾಗೂ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಅಗೇನ್ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನಿರ್ಬೋದು, ಯಾವ ರೀಸನ್ ಇವತ್ತಿನ ಡೌನ್ ಫಾಲ್ ಗೆ ಕಾಂಟ್ರಿಬ್ಯೂಷನ್ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ಹೇಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು 174 ಪಾಯಿಂಟ್ಸ್ ಅಥವಾ 0.7% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ನಿನ್ನೆ more than half percent positive ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು more than half percent down ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ಕೂಡ ಡೌನ್ ಅಲ್ಲೇ ಆಯ್ತು ಸ್ವಲ್ಪ ಮಟ್ಟಿಗೆ, ಅನಂತರ ಇನ್ನೂ ಡೌನ್ ಫಾಲ್ ಆಯ್ತು. ಮಧ್ಯೆ ಒಳ್ಳೆ ರಿಕವರಿ ಕಂಡು ಬಂತು. ನೋಡಬಹುದು ಯಾವ ರೀತಿ ರಿಕವರಿ ಕಂಡು ಬಂತು. More than 250 points recover ಆಯ್ತು ಲೋ ಇಂದ. ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು ಅಗೇನ್ ಕೊನೆಯಲ್ಲೂ ಕೂಡ ಸ್ವಲ್ಪ ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತು. ಇನ್ ಕೇಸ್ ಬೌನ್ಸ್ ಬ್ಯಾಕ್ ಮಾಡಿಲ್ಲ ಅಂದ್ರೆ ಈ ಡೌನ್ ಫಾಲ್ ಇನ್ನೂ ಜಾಸ್ತಿ ಇರ್ತಾ ಇತ್ತು. ಒಂದಷ್ಟು ರಿಕವರಿ ಮಾಡಿದ್ರಿಂದ ಅಬೌವ್ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮತ್ತೆ ಸ್ವಲ್ಪ ನೆಗೆಟಿವ್ ಟ್ರೆಂಡ್ ಅಲ್ಲಿ ಕಂಟಿನ್ಯೂ ಆಗಿದೆ. ಜೊತೆಗೆ 25,000 ಲೆವೆಲ್ ಏನಿತ್ತು ಕ್ರೂಷಿಯಲ್ ಲೆವೆಲ್, ಅದನ್ನ ಬ್ರೇಕ್ ಮಾಡಿದ್ರು ಕೂಡ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ ಇವತ್ತು ಕೂಡ. ಅಂದ್ರೆ ನಿನ್ನೆ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಕಳೆದ 8 ಸೆಷನ್ ಅಲ್ಲಿ 5 ಸಲ ಬ್ರೇಕ್ ಮಾಡಿದೆ, ಬಟ್ 5 ಸಲನೂ ಕೂಡ ಸಸ್ಟೈನ್ ಆಗಿಲ್ಲ ಅಂತ. ಇವತ್ತು ಕೂಡ ಸಸ್ಟೈನ್ ಆಗಿಲ್ಲ, ಮತ್ತೆ ಡೌನ್ ಆಗಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಇವತ್ತು ಈ ರೀತಿ ವಾಲಟಿಲಿಟಿ ಇರ್ಲಿಕ್ಕೂ ಕೂಡ ಒಂದು ಕಾರಣ ಇದೆ, ಅದನ್ನು ಕೂಡ ನಾನು ಕವರ್ ಮಾಡ್ತೀನಿ. ಅದಕ್ಕೆ ಮುಂಚೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ನೋಡೋಣ. ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು 624 ಪಾಯಿಂಟ್ಸ್ ಅಥವಾ 0.76% ಡೌನ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಸೇಮ್ ಚಾರ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ಒಳ್ಳೆ ರಿಕವರಿ, ನಂತರ ಕೊನೆಯಲ್ಲಿ ಮತ್ತೆ ಡೌನ್ ಫಾಲ್, ಹಾಗೆ ಕೊನೆಯಲ್ಲಿ ಒಂದಷ್ಟು ರಿಕವರಿ, ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.27% ಡೌನ್ ಫಾಲ್ ಇದೆ. ಹಾಗೆ ನಿಫ್ಟಿ 100 ಅಲ್ಲಿ 0.63% ಡೌನ್ ಇದೆ. ನಿಫ್ಟಿ 200 0.5% ಡೌನ್ ಇದೆ. ಹಾಗೆ 500 0.4% ಡೌನ್ ಇದೆ. ಅಂದ್ರೆ ನಿಯರ್ಲಿ ಹಾಫ್ ಪರ್ಸೆಂಟ್ ಇಂದ ಅಬೌವ್ ಹಾಫ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಇಲ್ಲ, ನೋಡಬಹುದು. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ ಮಿಡ್ ಕ್ಯಾಪ್ 50 ನಲ್ಲಿ. ಮಿಡ್ ಕ್ಯಾಪ್ 100 ಅಲ್ಲಿ 0.15% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 150 ನಲ್ಲಿ 0.21% ಪಾಸಿಟಿವ್ ಇದೆ. ಅಂದ್ರೆ ಡೌನ್ ಫಾಲ್ ಏನಿಲ್ಲ, ಒಂದಷ್ಟು ಪಾಸಿಟಿವ್ ಅಲ್ಲೇ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು. ನಂತರ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡಬಹುದು 0.1% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 50 0.18% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 250 0.1% ಪಾಸಿಟಿವ್ ಇದೆ. ಅಂದ್ರೆ ಇಲ್ಲೂ ಕೂಡ ಡೌನ್ ಫಾಲ್ ಏನ್ ಬರ್ಲಿಲ್ಲ. ಎಸ್ಪೆಷಲಿ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಸ್ವಲ್ಪ ಡೌನ್ ಫಾಲ್ ಬಂದಿದೆ ಬಿಟ್ರೆ ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಏನಿಲ್ಲ. ಹಾಗಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಅಂದ್ರೆ mid cap and small cap ಅಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಬಂದಿದೆ ಕಂಪೇರ್ ಟು ಲಾರ್ಜ್ ಕ್ಯಾಪ್ ಅಂತ ಹೇಳ್ಬೋದು ಇವತ್ತು. ನಂತರ ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಸ್ವಲ್ಪ ಡೌನ್ ಇದೆ. ಅಂದ್ರೆ ಅದು ಕೂಡ ಏನಂತ ದೊಡ್ಡ ಮಟ್ಟದ ಡೌನ್ ಅಲ್ಲ, ಫ್ಲಾಟಿಶ್ ಅಂತ ಹೇಳ್ಬೋದು. 0.07% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. Over all mid cap small cap ಅಲ್ಲಿ ಡೌನ್ ಫಾಲ್ ಏನ್ ಬರ್ಲಿಲ್ಲ, ಬಟ್ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 0.39% down ಇದೆ. ಫೈನಾನ್ಷಿಯಲ್ ಸರ್ವಿಸಸ್ 0.64% down ಇದೆ. ನಂತರ ಆಟೋ 0.7% ಡೌನ್ ಇದೆ. FMCG 0.88% down ಇದೆ. ನಿನ್ನೆ 1% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು ನಿಯರ್ಲಿ 1% ವರೆಗೂ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ FMCG ನಲ್ಲಿ. IT ನಲ್ಲೂ ಕೂಡ 0.75% ಡೌನ್ ಇದೆ. ಮೀಡಿಯಾ ಫ್ಲಾಟ್ ಇದೆ. ಮೆಟಲ್ 0.4% ಡೌನ್ ಇದೆ. ಫಾರ್ಮಾ 0.1% ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳಲ್ಲಿ 0.26% ಪಾಸಿಟಿವ್ ಇದೆ. ಪ್ರೈವೇಟ್ ಬ್ಯಾಂಕ್ 0.46% ಡೌನ್ ಇದೆ. ರಿಯಾಲ್ಟಿ 0.24% ಪಾಸಿಟಿವ್ ಇದೆ. ಹೆಲ್ತ್ ಕೇರ್ ಫ್ಲಾಟ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ 0.3% ಡೌನ್ ಇದೆ. Oil and gas 0.58% down ಇದೆ. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ. ನಿಯರ್ಲಿ 1% ವರೆಗೂ ಕೆಲವು ಇಂಡೈಸಸ್ ಅಲ್ಲಿ ಡೌನ್ ಫಾಲ್ ಇದೆ. ಕೆಲವು ಇಂಡೈಸಸ್ ಅಲ್ಲಿ 0.2, 0.1, 0.3 ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇವತ್ತಿನ ಈ ರೀತಿ ಪರ್ಫಾರ್ಮೆನ್ಸ್ ಏನಾದರೂ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ವಾ ಅಂತ ನೋಡೋದಕ್ಕೆ ಮುಂಚೆ ನಾವು ಒಂದ್ಸಲ ಗ್ಲೋಬಲ್ ಮಾರ್ಕೆಟ್ಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಬರೋಣ. ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಗಳ ನೋಡಬಹುದು, ಪಾಸಿಟಿವ್ ಇದೆ, ಅಲ್ಲೇ ನೆಗೆಟಿವ್ ಟ್ರೆಂಡ್ ಇಲ್ಲ. ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಪ್ ಟು 1% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಟ್ರೇಡ್ ಆಗ್ತಿದೆ European markets. But Asian markets ಅಲ್ಲಿ ಸ್ವಲ್ಪ ಪ್ರೆಷರ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಏಷ್ಯನ್ ಮಾರ್ಕೆಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದಾವೆ ಆಸ್ ಆಫ್ now situation ನೋಡಿದ್ರೆ. ಇನ್ನು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಇಂಪ್ಯಾಕ್ಟ್ ಮಾಡಿದ ಕಾರಣಗಳ ಕಡೆ ಬರೋದಾದ್ರೆ, ಎಸ್ಪೆಷಲಿ BSE expiry day ಇವತ್ತು ಮಂತ್ಲಿ ಎಕ್ಸ್ಪೈರಿ ಡೇ. ಯೂಶುವಲಿ ನಿಮ್ಗೆ ಗೊತ್ತಿದೆ, ಎಕ್ಸ್ಪೈರಿ ಡೇ ದಿನ ಮಾರ್ಕೆಟ್ ಸ್ವಲ್ಪ ವಾಲಟೈಲ್ ಇರುತ್ತೆ. ಇವತ್ತಿನ ವಾಲಟಿಲಿಟಿ ಬೆಸ್ಟ್ ಎಕ್ಸಾಂಪಲ್ ನೀವಿಲ್ಲೇ ನೋಡಬಹುದು. ನಿಫ್ಟಿಯಲ್ಲಿ ಸ್ವಲ್ಪ ಫ್ಲಾಟ್ ಆಗಿ ಓಪನ್ ಆದ್ರೂ ಆ ನಂತರ ಡೌನ್ ಫಾಲ್, ಮತ್ತೆ ಒಳ್ಳೆ ರಿಕವರಿ, ಮತ್ತೆ ಒಳ್ಳೆ ಡೌನ್ ಫಾಲ್, ಮತ್ತೆ ಒಂದಷ್ಟು ರಿಕವರಿ. ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಒಂದು ದಿನ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಯಾಕೆಂತಂದ್ರೆ ಪೊಸಿಷನ್ಸ್ ಇರುತ್ತೆ, ಪೊಸಿಷನ್ಸ್ ಅನ್ನ ಸ್ಕ್ವೇರ್ ಆಫ್ ಮಾಡ್ಲಿಕ್ಕೆ ಟ್ರೇಡರ್ಸ್ ಬೈಯಿಂಗ್ ಸೆಲ್ಲಿಂಗ್ ಅನ್ನ ಮಾಡ್ತಾನೆ ಇರ್ತಾರೆ. ಆಕ್ಟಿವಿಟೀಸ್ ಜಾಸ್ತಿ ಇರುತ್ತೆ ಯೂಶುವಲಿ ಎಕ್ಸ್ಪೈರಿ ಡೇಸ್ ಅಲ್ಲಿ. ಅದರ ಇಂಪ್ಯಾಕ್ಟ್ ಕ್ಲಿಯರ್ ಆಗಿ ನಮಗೆ ಚಾರ್ಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ವಾಲಟಿಲಿಟಿ ಅಂತೂ ಇದ್ದೇ ಇದೆ. ಇದು ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ ಯೂಶಲಿ ವಾಲಟಿಲಿಟಿಗೆ. ಟ್ರೆಂಡ್ ಎಸ್ಪೆಷಲಿ ಕಾಲ್ ಆಪ್ಷನ್ಸ್ ಜಾಸ್ತಿ ಇದೆಯಾ, ಪುಟ್ ಆಪ್ಷನ್ಸ್ ಜಾಸ್ತಿ ಇದೆಯಾ, ಇದ್ರ ಮೇಲೆ ವಾಲಟಿಲಿಟಿ ಇದ್ದೇ ಇರುತ್ತೆ. ಇದು ಒಂದು ಕಾರಣ ಆಯ್ತು. ಎರಡನೇ ಕಾರಣಗಳ ಕಡೆ ಬಂದ್ರೆ, ಎಸ್ಪೆಷಲಿ ಕೋವಿಡ್ ಕೇಸಸ್ ಸ್ವಲ್ಪ ಮಟ್ಟಿಗೆ ಸರ್ಜ್ ಆಗ್ತಾ ಇದೆ. ಓವರ್ ಆಲ್ ಇಂಡಿಯಾ 1000 ಮಾರ್ಕ್ ಅನ್ನು ಕೂಡ ಕ್ರಾಸ್ ಮಾಡಿದೆ ಆಕ್ಟಿವ್ ಕೇಸಸ್. ಅದರಲ್ಲೂ ಕೇರಳ ಮೊದಲನೇ ಸ್ಥಾನದಲ್ಲಿದೆ. ಅದನ್ನ ಬಿಟ್ರೆ ನಮ್ಮ ಬೆಂಗಳೂರು ಕೂಡ ಹಲವು ಕೇಸಸ್ ಗಳು ರಿಪೋರ್ಟ್ ಆಗ್ತಾ ಇದೆ. ಬಟ್ ಯೂಶಲಿ ಈ ಸೀಸನ್ ಅಲ್ಲಿ ಬರುವಂತದ್ದೇ. ಬಟ್ ಎಲ್ಲ ಒಂದ್ ಕಡೆ ಒಂದಷ್ಟು ಪ್ರೆಷರ್ ಇದ್ದೇ ಇರುತ್ತೆ ಈ ನ್ಯೂಸ್ಗಳು ಬಂದಷ್ಟು. ನೆಕ್ಸ್ಟ್ ರಷ್ಯಾ ಯುಕ್ರೇನ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಸ್ವಲ್ಪ ಇದೊಂದು ಜಿಯೋಪೊಲಿಟಿಕಲ್ ಟೆನ್ಷನ್ ಜಾಸ್ತಿ ಮಾಡ್ತಿದೆ ಅಂತಾನೆ ಅನ್ಕೊಳ್ಬಹುದು. ಯಾಕೆಂತಂದ್ರೆ ಜರ್ಮನಿ ಹಾಗೂ ಅದರ್ ಅಲೈಸ್ ಏನಿದಾವೆ, ಇವುಗಳು ಯುಕ್ರೇನ್ ತಮ್ಮ ಮಿಸೈಲ್ ಗಳನ್ನ ಇನ್ಸೈಡ್ ರಷ್ಯಾ ಅಟ್ಯಾಕ್ ಮಾಡ್ಲಿಕ್ಕೆ ಬಳಸೋದಕ್ಕೆ ಇದ್ದಂತ ರೆಸ್ಟ್ರಿಕ್ಷನ್ಸ್ ಅನ್ನ ತೆಗ್ದಿದಾವೆ. ಅಂದ್ರೆ ನೀವು ರಷ್ಯಾದ ಒಳಗೂ ಕೂಡ ನಮ್ಮ ಮಿಸೈಲ್ ಗಳನ್ನ ಬಳಸ್ಕೊಂಡು ದಾಳಿ ಮಾಡಬಹುದು ಅನ್ನುವಂತ ಪರ್ಮಿಷನ್ ಅನ್ನ ಕೊಟ್ಟಂಗೆ ಇದು. ಇಲ್ಲೇ ನೋಡಬಹುದು, "Germany and Ukraine's other allies scrap range limits on arms sent to Kyiv." ಎಷ್ಟು ದಿನ ಇನ್ಸೈಡ್ ರಷ್ಯಾ ಅಟ್ಯಾಕ್ ಮಾಡಬಾರ್ದು ಅನ್ನುವಂತ ರೆಸ್ಟ್ರಿಕ್ಷನ್ಸ್ ಇತ್ತು ಯುರೋಪಿಯನ್ ಕಂಟ್ರೀಸ್ ನ ಮಿಸೈಲ್ ಗಳನ್ನ. ಈಗ ಅದನ್ನ ಲಿಫ್ಟ್ ಮಾಡಿದ್ದಾರೆ. ಅಂದ್ರೆ ನೀವು ಇನ್ಸೈಡ್ ರಷ್ಯಾ ಎಷ್ಟು ಡೀಪ್ ಹೋಗಿ ಬೇಕಾದ್ರೂ ಅಟ್ಯಾಕ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಡಿಸಿಷನ್ ಅನ್ನ ತಗೊಂಡಿದ್ದಾರೆ.
ಇದು ಖಂಡಿತ ರಷ್ಯಾನ ಕೆರಳಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇಲ್ಲೂ ನೋಡಬಹುದು, Merz gives Ukraine green light to strike deep inside Russia. ಅಂದ್ರೆ ಈ ಯುದ್ಧ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ 2022ರಿಂದಲೂ ಕೂಡ ನಡೀತಾ ಇದೆ, ಒಂದು ಅಂತ್ಯ ಸಿಗ್ತಾ ಇಲ್ಲ. ಡೊನಾಲ್ಡ್ ಟ್ರಂಪ್ ನಾನು ಅಧಿಕಾರಕ್ಕೆ ಬಂದ್ರೆ ನಿಲ್ಸ್ಬಿಡ್ತೀನಿ ಯುದ್ಧ ಅಂತ ಪದೇ ಪದೇ ಹೇಳೋರು. ಅಧಿಕಾರಕ್ಕೆ ಬಂದು 100 ದಿನನೂ ಕಂಪ್ಲೀಟ್ ಮಾಡಾಗೋಯ್ತು, ಯುದ್ಧ ಅಂತೂ ಇನ್ನೂ ನಿಂತಿಲ್ಲ, ಜಾಸ್ತಿನೇ ಆಗ್ತಾ ಇದೆ. ಅದಕ್ಕೆ ಈಗ ಜಗತ್ತಿನ ಕಣಿಗೆ ಡೊನಾಲ್ಡ್ ಟ್ರಂಪ್ ಒಂಥರ ಬೇರೆ ತರ ಕಾಣಿಸ್ತಿದ್ದಾರೆ, ಬಾಯಿ ಮಾತಿನ ಹೀರೋ ಅನ್ನೋ ತರ. ಇಂಡಿಯಾದ ವಿಷಯದಲ್ಲೂ ಅಷ್ಟೇ, ಎಲ್ಲಾದ್ರೂ ಇಂಡಿಯಾ ಪಾಕಿಸ್ತಾನ ಮಧ್ಯೆ ಮಧ್ಯಸ್ಥಿಕೆ ಮಾಡದೆ ಮಧ್ಯಸ್ಥಿಕೆ ಮಾಡದೆ ಅಂತ ದೊಡ್ಡ ಸ್ಥಿಕೆ ಹೇಳ್ಕೊಳ್ತಿದ್ದಾರೆ. ಅದನ್ನ ನೋಡಿದ್ರೆ ಒಂಥರ ಅಯ್ಯೋ ಪಾಪ ಅನ್ಸೋ ರೇಂಜ್ಗೆ ಫೀಲ್ ಆಗ್ತಾ ಇದೆ ಜನರಿಗೆ ಟ್ರಂಪ್ ವಿಚಾರ. ಇದು ಒಂದಷ್ಟು ಖಂಡಿತ ಜಿಯೋ ಪೊಲಿಟಿಕ್ಸ್ ಅನ್ನು ಚೇಂಜ್ ಮಾಡ್ತಾ ಇದೆ, ಮತ್ತೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಜಾಸ್ತಿ ಆಗುವಂತ ಲಕ್ಷಣ ಕಾಣ್ತಿದೆ. ಯಾಕೆಂದ್ರೆ ಇದಕ್ಕೆ ರಷ್ಯಾ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಗೊತ್ತಿಲ್ಲ. ರಷ್ಯಾ ಅಂತೂ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡೋ ಚಾನ್ಸಸ್ ಇದ್ದೇ ಇರುತ್ತೆ. ಇದು ಕೂಡ ಸ್ವಲ್ಪ ಮಾರ್ಕೆಟ್ಗೆ ಖಂಡಿತ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು ಇವತ್ತು. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಏನಂತ ರಿಯಾಕ್ಷನ್ ಕಂಡು ಬರ್ತಿಲ್ಲ, ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ರಿಯಾಕ್ಷನ್ ಅಂತೂ ಇದೆ. ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ. ಎಸ್ಪೆಷಲಿ ಒಂದು ಕ್ರೂಷಿಯಲ್ ಲೆವೆಲ್ ಅದನ್ನ ಬ್ರೇಕ್ ಮಾಡ್ಬೇಕು ಅಂತಂದ್ರೆ ಬಿಗ್ ನ್ಯೂಸ್ ಬೇಕಾಗುತ್ತೆ ನಮ್ಮ ಮಾರ್ಕೆಟ್ಗೆ. ಆ ಬಿಗ್ ನ್ಯೂಸ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಹುಶಃ ಅಲ್ಲಿವರೆಗೂ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ ನಮ್ಮ ಮಾರ್ಕೆಟ್. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಬೋರಾನಾ ವ್ಯೂಸ್ IPO the listing ಇತ್ತು ಇವತ್ತು. ಫೈನಲಿ ನೋಡಬಹುದು, list at 13% premium over IPO price. 13% ಪ್ರೀಮಿಯಂಗೆ list ಆಗಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದ್ವಿ, ಡಿಸೆಂಟ್ ಇತ್ತು, ಅರೌಂಡ್ 19% ಟ್ರೇಡ್ ಆಗ್ತಾ ಇತ್ತು. ನಾನು ಒಂದು ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೆ. ಯೂಶಲಿ ಮಾರ್ಕೆಟ್ ಅಲ್ಲಿ ಹೇಗಾಗುತ್ತೆ ಅಂದ್ರೆ ಒಂದು 5-10% ಡಿಫರೆನ್ಸ್ ಆಗುತ್ತೆ. ಇರೋ ಪ್ರೀಮಿಯಂಗೆ ಪ್ಲಸ್ ಆಗ್ಬೋದು 5-10% ಅಥವಾ ಮೈನಸ್ ಕೂಡ ಆಗ್ಬೋದು 5-10%. ಆ ರೀತಿ ಲಿಸ್ಟಿಂಗ್ ಇರುತ್ತೆ. ಇವತ್ತು ಅರೌಂಡ್ 5-6% ಮೈನಸ್ ಆಗಿದೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದ್ದದ್ದಕ್ಕೆ. ಬಟ್ ಸ್ಟಿಲ್ ಡೀಸೆಂಟ್ ಲಾಭವನ್ನ ಲಿಸ್ಟಿಂಗ್ ಡೇ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ ಬೋರಾನಾ ವ್ಯೂಸ್ IPO. ಯಾರಿಗೆಲ್ಲ ಅಲಾಟ್ ಆಗಿತ್ತು ಖಂಡಿತವಾಗಿ ಒಂದಷ್ಟು ಲಾಭವನ್ನಂತೂ ಕೊಟ್ಟಿದೆ. ನಂತರ GQG partners ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, GQG Partners Rajeev Jain deployed $2 billion in India between Jan March, invested far more aggressively than last year. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಜಾನ್ ಇಂದ ಮಾರ್ಚ್ ವರೆಗೂ ಕೂಡ ನಮ್ಮ ಮಾರ್ಕೆಟ್ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. Especially last September last week ಇಂದ, 2024ರ ಸೆಪ್ಟೆಂಬರ್ ಲಾಸ್ಟ್ ವೀಕ್ ಇಂದ ನಮ್ಮ ಮಾರ್ಕೆಟ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಜನವರಿ ಮಾರ್ಚ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಆ ಸಂದರ್ಭದಲ್ಲಿ ಇವರು $2 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ ಇಂಡಿಯಾದ ಷೇರುಗಳಲ್ಲಿ. ಎಲ್ಲೆಲ್ಲಿ ಮಾಡಿದ್ದಾರೆ ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಅಗ್ರೆಸಿವ್ ಆಗಿ ಇನ್ವೆಸ್ಟ್ ಮಾಡಿದ್ದಾರೆ ನೋಡಬಹುದು ಆ ಸಂದರ್ಭದಲ್ಲಿ. ಅಂದ್ರೆ ಮಾರ್ಕೆಟ್ ಚೆನ್ನಾಗಿ ಕರೆಕ್ಷನ್ ಆಗಿತ್ತು. ಹಾಗಾಗಿ ಒಳ್ಳೊಳ್ಳೆ ಷೇರುಗಳಲ್ಲಂತೂ ಇನ್ನೂ ಜಾಸ್ತಿನೇ ಕರೆಕ್ಷನ್ ಆಗಿತ್ತು. ಮಾರ್ಕೆಟ್ ಅಲ್ಲಿ 5-6% ಡೌನ್ ಆದ್ರೆ ಹಲವಾರು ಷೇರುಗಳಲ್ಲಿ 20, 30, 40% ಕೂಡ ಡೌನ್ ಫಾಲ್ ಕಂಡು ಬಂದಿತ್ತು. ಬಹುಶಃ ಆ ಅವಕಾಶವನ್ನು ಬಳಸಿಕೊಂಡು ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನು ಕೂಡ ಇವರು ಮಾಡಿದ್ದಾರೆ ಹಲವು ಕಡೆ. ದೊಡ್ಡ ಇನ್ವೆಸ್ಟರ್ಸ್ ಯಾವ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದನ್ನ ನೀವು ಈ ಮೂಲಕ ತಿಳ್ಕೊಳ್ಬಹುದು. ನಂತರ GST 2.0 ಗೆ ಸಂಬಂಧಪಟ್ಟಂತೆ ಸುದ್ದಿಗಳು ಬಂದಿದೆ ನೋಡಬಹುದು. Finance Minister to meet India Inc for GST 2.0 reforms today amid push for tax simplification. ಇವತ್ತು ಇಂಡಿಯಾ ಇಂಕ್ ಅಂದ್ರೆ ಇಂಡಿಯನ್ ಕಂಪನೀಸ್ ನ ರೆಪ್ರೆಸೆಂಟೇಟಿವ್ಸ್ ನ ಫೈನಾನ್ಸ್ ಮಿನಿಸ್ಟರ್ ಮೀಟ್ ಮಾಡ್ತಾ ಇದ್ದಾರೆ. GST 2.0 reforms ಗೆ ಸಂಬಂಧಪಟ್ಟಂತೆ ಅಲ್ಲಿ ಡಿಸ್ಕಷನ್ಸ್ ಆಗುತ್ತೆ. ಇಂಡಸ್ಟ್ರಿ ವೆಟರನ್ಸ್ ಜೊತೆ ಮೀಟ್ ಮಾಡಿ, ಅಂದ್ರೆ ಅಲ್ಲಿಂದ ಕೂಡ ಸಾಕಷ್ಟು ಇನ್ಪುಟ್ಸ್ ಗಳನ್ನ ಇವರು ತಗೊಳ್ತಾರೆ. ಏನೆಲ್ಲ ಚೇಂಜಸ್ ಅನ್ನ ಮಾಡಬೇಕು GST rationalisation ಗೆ ಸಂಬಂಧಪಟ್ಟಂತೆ ಸಜೆಷನ್ಸ್ ಅನ್ನ ತಗೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಫೈನಾನ್ಸ್ ಮಿನಿಸ್ಟರ್. ಇನ್ನು ಬೆಂಗಳೂರು ರೈನ್ಸ್ ಗೆ ಸಂಬಂಧಪಟ್ಟಂತೆ IMD ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. Bengaluru rains break record, city sees wettest May in history. ಇತಿಹಾಸದಲ್ಲಿ ಅತಿ ಹೆಚ್ಚು ಮಳೆ ಮೇ ನಲ್ಲಿ ಬೆಂಗಳೂರಲ್ಲಿ ಬಿದ್ದಿದೆ, ಅದನ್ನ ರೆಕಾರ್ಡ್ ಮಾಡಿದೆ. IMD red alert issue ಮಾಡಿದೆ ಬೆಂಗಳೂರಲ್ಲಿ. ನೋಡಬಹುದು May rainfall 280 millimetre highest ಇತ್ತು, ಅದು 1957. ಈ ಸಲ 307.9 ಮಿಲಿಮೀಟರ್ ಮಳೆ ಆಗಿದೆ. ಅದರಲ್ಲೂ ಮೇ 26 ಲೆಕ್ಕಾಚಾರ, ಇನ್ನು 3-4 ದಿನ ಟೈಮ್ ಇದೆ, ಅದರಲ್ಲಿ ಇನ್ನು ಎಷ್ಟಾಗುತ್ತೋ ಗೊತ್ತಿಲ್ಲ. ಒಳ್ಳೆ ಪ್ರಮಾಣದ ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿದೆ ಬೆಂಗಳೂರು ರೈನ್ಸ್ ಈ ಸಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.